My full diet food.
ಥು, ನಿನ್ ಮಕ್ಕೆ ಎಣ್ಣೆ ಕಡ್ದಿರೋದೇ ಇದು.
Hi all, welcome back to my channel with lots of love. Last ವ್ಲಾಗಲ್ಲಿ ನಿಮ್ಗೆ ಹೇಳ್ದಾಗೆ ಸ್ಪೆಷಲ್ ಡೇ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳಿದ್ದೆ. ಸೊ ಸ್ಯಾಟರ್ಡೇ ಈವ್ನಿಂಗಿಂದನೇ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಈವ್ನಿಂಗ್ ವೆದರ್ ಮಾತ್ರ ತುಂಬಾ ಕ್ಲೌಡಿ ಆಗಿದೆ. ಆ್ಯಂಡ್ ಇಯರ್ ನಮ್ಮ ಬಾಸ್ ಅವ್ರ ಸ್ಪೆಷಲ್ ಡೇಗೆ ಫುಲ್ ರೆಡಿ ಆಗ್ತಾಯಿದ್ದಾರೆ ಸಲೂನ್ಗೆಲ್ಲ ಹೋಗಿ. ಆ್ಯಂಡ್ ಈವ್ನಿಂಗ್ ಎಲ್ಲ ಕೆಲಸನೂ ಮುಗಿಸಿ ಡೈರೆಕ್ಟಾಗಿ ನಾವು ಶಾಪಿಂಗ್ ಸ್ಟಾರ್ಟ್ ಮಾಡಿಕೊಂಡು ಸಡನ್ನಾಗಿ ಸಮ್ ಸರ್ಪ್ರೈಸ್ ಪ್ಲ್ಯಾನ್ ಮಾಡೋದಿರೋದ್ರಿಂದ ಎಲ್ಲ ಹರಿಹರಿನಲ್ಲೇ ಆಗೋಗ್ಬಿಡ್ತು. ಲಾಸ್ಟ್ ಮೂಮೆಂಟಲ್ಲಿ ಶಾಪಿಂಗ್ ಹೋಗಿದ್ದೀವಿ. ಆಲ್ಮೋಸ್ಟ್ ಏಯ್ಟ್ ತರ್ಟಿ ಏನೋ ಆಗಿತ್ತು ನಾವು ಹೊರಗಡೆ ಹೊರಟಾಗ. ಆ್ಯಂಡ್ ಆ ಪರ್ಟಿಕ್ಯುಲರ್ ಶಾಪ್ಗೆ ನಾವೇ ಲಾಸ್ಟ್ ಕಸ್ಟಮರ್, ಬಿಲ್ಲಿಂಗ್ ನಮ್ಮದೇ ಲಾಸ್ಟ್ ಆಗಿತ್ತು ಸಹ. ಅಷ್ಟು ಲೇಟಾಗಿ ಹೋಗಿ ಆ್ಯಂಡ್ ಫಾಸ್ಟಾಗಿ ಮುಗಿಸಿದ್ದೀವಿ ಶಾಪಿಂಗ್ನ. ನಮ್ಮ ಬಾಸ್ ಸ್ವಲ್ಪ ಮುಜುಗರ ಪಡ್ಕೋತಾರೆ ಟ್ರಯಲ್ ಎಲ್ಲ ಮಾಡೋಕ್ಕೆ, ಆದ್ರೂ ಫೈನಲಿ ಲುಕ್ನ ನೋಡಿಕೊಂಡು ಫೈನಲೈಸ್ ಮಾಡಿಕೊಂಡು ಅವ್ರಿಗೆ ಬೇಕಾಗಿರೋ ಇಷ್ಟ ಆಗಿರೋ ಬಟ್ಟೆನ ತೊಗೊಂಡು ಬಂದರು.
ನಿಮ್ಮದು ಟೂ ಬ್ಯಾಗ್ಸ್ ಅಪ್ಪ ಇವಾಗ. ನೀವೇನು ಕಮ್ಮಿ ಇಲ್ಲ.
ಲಾಸ್ಟ್ ವೀಡಿಯೋದಲ್ಲಿ ನೋಡಿರೋ ಹಾಗೆ ಮನೆ ಕೆಲಸ ಮಾಡಿಕೊಂಡು ಫುಡ್ ರೀಸ್ಟಾಕಿಂಗ್ ಮಾಡಿಕೊಂಡು ನಂಗೆ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಯಾವುದೇ ರೀತಿ ಅಡುಗೆನೂ ಸಹ ರೆಡಿ ಮಾಡಿರಲಿಲ್ಲ. ಶಾಪಿಂಗ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಹೋಟೆಲ್ಗೆ ಹೋಗಿ
ಅಡ್ವಾನ್ಸ್ ಬರ್ಡೇ ಟ್ರೀಟಾ?
ಟಯರ್ಡ್ ಆಗಿರೋದು.
ಶಾಪಿಂಗ್ ಮಾಡಿ.
ನನಗೂ ಅಡುಗೆ ಮಾಡೋ ಕೆಲಸದಿಂದ ಬಚಾವಾಗಬೇಕಾಯಿತು. ಸಿಕ್ಕಿದೆ ಚಾನ್ಸು ಅಂತ ಕರೆದ ತಕ್ಷಣ ಹೋಗೋಣ ಅಂತ ಹೇಳಿ ಹೋಟೆಲ್ಗೆ ಹೋಗಿ ಅಲ್ಲಿ ನಮ್ಮಿಬ್ಬರು favourite chicken tandoori, mushroom manchurian ಹಾಗೆ ವೆಜ್ ಫ್ರೈಡ್ ರೈಸ್ ಜೊತೆಗೆ ಡ್ರ್ಯಾಗನ್ ಚಿಕನ್ ಅಂತ ತೊಗೊಂಡಿದ್ದು. ಆ ಡ್ರ್ಯಾಗನ್ ಥರ ಅಂತೂ ಇರಲಿಲ್ಲ. ಫೈನಲಿ ಲೆಮನ್ ಸೋಡಾ ಜೊತೆಗೆ ನಮ್ಮ ಊಟನ ಮುಗಿಸಿ ಅಲ್ಲಿಂದ ಡೈರೆಕ್ಟಾಗಿ ಮನೆಗೆ ಬಂದು ರೆಸ್ಟ್ ಮಾಡಿದು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅಂದ್ಕೊಂಡಿದ್ದ ಪ್ಲ್ಯಾನ್ ಪ್ರಕಾರ ಇವಾಗ ಒಂದು ರೆಸಾರ್ಟಿಗೆ ಹೊರಡಬೇಕಾಗಿತ್ತು. ಹೊರಡೋಕ್ಕೂ ಮುಂಚೆ ಸ್ಕಿನ್ ಕೇರ್ನ ಮುಗಿಸಿ ದೇವ್ರಿಗೆ ಪೂಜೆ ಮಾಡಿ ಹಾಗೆ ಹೊರಡೋದಕ್ಕೆ ಲಗೇಜ್ನೆಲ್ಲ ಆಚೆ ಇಟ್ಟು ರೆಡಿ ಇಟ್ಟಿದ್ದು.
ಸೋಫಿ, ಎಲ್ಲ ಹೋಗೋಣ?
ಸೂಫಿ ವೆಯ್ಟ್ ಮಾಡ್ತಾ ಇದ್ದಾನೆ, ಓ ಎಲ್ಲೋ ಹೊರಡ್ತಾ ಇದ್ದಾರೆ, ಬ್ಯಾಗೆಲ್ಲ ಪ್ಯಾಕ್ ಆಗಿದೆ ಅಂತ ಹೇಳಿಬಿಟ್ಟು. ಬಟ್ ಅವನ್ನ ಕರ್ಕೊಂಡು ಹೋಗ್ತಿಲ್ಲ, ಅವನ್ನ ಅಮ್ಮ ಮನೇಲಿ ಬಿಟ್ಟು ಹೋಗ್ತಾ ಇದ್ದೀವಿ. ನಿಯರೆಸ್ಟೇ ಇರೋದ್ರಿಂದ ಟೂ ವೀಲರಲ್ಲಿ ಹೋಗ್ತಾ ಇದ್ದು. ಹೋಗೋ ಮಧ್ಯದಲ್ಲಿ ಇದೊಂದು ತುಂಬ ನನಗೆ ಮಜಾ ಅನ್ಸಿದ ಸೀನು.
ಮೇಕೆ ಮರಿ ಹಾಗೆ ಕೋಳಿ ಎರಡು ಜಗಳ ಆಡ್ತಾ ಇತ್ತು. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾಗ್ಬಿಟ್ಟು ಅಂತ ಅನ್ಸುತ್ತೆ, ತಿರುಗಿ ನೋಡ್ತಾ ಇತ್ತು, ಸ್ಟಾಪೇ ಮಾಡಿಬಿಡ್ತು.
ಆಡ್ರ ಜಗಳ.
ಅವು ಮುದ್ದಾಗಿ ಆಟ ಆಡ್ತಿತ್ತು, ನೋಡೋಕೆ ತುಂಬಾ ಚೆನ್ನಾಗಿತ್ತು. ಮೊಬೈಲ್ ಬ್ಯಾಗಲ್ಲಿರೋದ್ರಿಂದ ನಾನು ಸ್ಟಾರ್ಟಿಂಗ್ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಒಂದು ಮಿನಿಮಮ್ ಫೈವ್ ಮಿನಿಟ್ಸ್ ಅಲ್ಲೇ ನಿಂತ್ಕೊಂಡು ನಾವು ನೋಡ್ತಾ ಇದ್ದು, ಆಮೇಲೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮೊಬೈಲ್ ತೆಗಿಯೋ ಅಷ್ಟರಲ್ಲಿ ಸ್ಟಾಪ್ ಆಗಿಬಿಡ್ತು. ಇನ್ನು ಮನೆಯಿಂದ ಹೊರಟ ತಕ್ಷಣ thirty to forty five minutes ಒಳಗಡೆ ನಾವು ಲೊಕೇಶನ್ ರೀಚ್ ಆದೋ. ಎಂಟ್ರಿನಲ್ಲೇ ಬಾತ್ಕೋಳಿಗಳು ಆಟ ಆಡ್ತಾ ಇತ್ತು. ಅದ್ರ ಜೊತೆಗೆ ನಮ್ಮ ಫನ್ನಿ ಆಟಗಳನ್ನು ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದು.
ಏಯ್, ಹೆಲ್ಪ್ ಮಾಡ್ರೋ ಲೇ, ಹೆಲ್ಪ್ ಮಾಡ್ರೋ.
ನಾನು ವಿಡಿಯೋ ಮಾಡ್ತೀನಿ ಹೋಗು. ಹಾಂ, ಹೇಳು ಅಕ್ಷು. ಹಾಂ, ನಡೀರಿ.
ಚಿಯರ್ಸ್. ನಂದು ನಂದು ಪೀಸ್ ಇಲ್ಲಿದೆ, ಬೇಡ.
ನಾನು ಇಟ್ಕೊಂತೀನಿ. ವಿಜಿ ವಿಜಿ ಕೆಲಸ ರಜಾ ಹಾಕ್ಬಿಟ್ಟು ಇಲ್ಲಿ ಬಂದವ್ರೆ. ಹೆಚ್ ಆರ್ ಕಳಿಸ್ತೀನಿ.
ತೇಜು ಇದ್ದಿದ್ದ ಕಡೆ ಫನ್ನಿ ಟಾಕ್ಸ್ಗೆ ಅಥವಾ ನಗೋದಕ್ಕೆ ಕಮ್ಮಿನೇ ಇರೋದಿಲ್ಲ. ಇನ್ನು ನಾನು ಸೇರ್ಕೊಂಡ್ರಂತೂ ತರಲೆ ಆಟಗಳಿಗಂತೂ ಮಿತಿನೇ ಇರೋದಿಲ್ಲ. ನಮ್ಮಿಬ್ಬರ ಕೋತಿ ಚೇಷ್ಟೆಗಳಿಗೆ ಆ್ಯಡಪ್ ಆಗೋದಕ್ಕೆ ಇನ್ನೆರಡು ಕೋತಿ ಹಾಗೆ ಒಂದು ಚಿಕ್ಕ ಕೋತಿ ಮರಿನೂ ಸಹ ನಾವು ಹಾಕೊಂಡು ಟ್ರಿಪ್ಪಿಗೆ ಹೊರಟಿದ್ದಿದ್ದು. ಸ್ವಲ್ಪ ಲೇಟಾಗೇ ರೀಚ್ ಆಗಿರೋದ್ರಿಂದ ಆಲ್ರೆಡಿ ಲಂಚ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇದೆಲ್ಲ ನಾನು ಇವಾಗ ತೋರಿಸ್ತಿರೋ ವ್ಯೂ ಬಂದು ಲೈವ್ ಕೌಂಟರ್ ಇದೆ. ಸೊ ಬಿಸಿ ಬಿಸಿಯಾಗಿ ಅಲ್ಲೇ ಫುಡ್ನ ರೆಡಿ ಮಾಡಿ ಸರ್ವ್ ಮಾಡ್ತಿರ್ತಾರೆ. ಸೊ ತುಂಬಾ ಟೇಸ್ಟಿಯಾಗಿತ್ತು ಫುಡ್ಗಳು ಮಾತ್ರ, ಯಾವುದೇ ರೀತಿ ರಿಗ್ರೆಟೇ ಇಲ್ಲ. ಆ್ಯಂಡ್ ಸ್ಪೆಷಲಿ ನಾನು ತುಂಬಾ ಫುಡ್ನ ಫುಡ್ ಟೇಸ್ಟ್ನ ಪ್ರಿಫರ್ ಮಾಡೋದ್ರಿಂದ ನನಗಂತೂ ಸಫಿಷಿಯೆಂಟಾಗಿ ಹ್ಯಾಪಿ ಅನ್ನಿಸ್ತು. ಹೋದ ತಕ್ಷಣ ಹಸಿವಾಗಿದ್ದಕ್ಕೂ ಅದಕ್ಕೂ ಅವ್ರು ಕೊಟ್ಟಿದ್ದು ಒಳ್ಳೊಳ್ಳೆ ಟೇಸ್ಟಿ ಫುಡ್ಗಂತೂ, ಎಸ್ಪೆಷಲಿ ಬಿಸಿ ಬಿಸಿ ಕೊಡ್ತಾ ಇದ್ದಕ್ಕಂತೂ ವಾವ್ ಅನ್ನೋ ಥರನೇ ಆಗಿತ್ತು. ಆ್ಯಂಡ್ ಲಂಚ್ಗೆ ತುಂಬಾ ವೆರೈಟೀಸ್ ಆಫ್ ಡಿಶಸ್ನ ಇಟ್ಟಿದ್ರು. ಸ್ಟಾರ್ಟರ್ಸ್ ಅಂತ ಹೇಳ್ಬೋದು ಅಥವಾ ಲೈವ್ ಕೌಂಟರಲ್ಲಿ ಸಿಗೋ ಫುಡ್ಗಳು, ಜೊತೆಗೆ ಮೇನ್ ಕೋರ್ಸ್ ಫುಡ್ಗಳು ಎಲ್ಲನೂ ಡಿಫ್ರೆಂಟ್ ವೆರೈಟೀಸಲ್ಲಿತ್ತು. ಆ್ಯಂಡ್ ಅದಕ್ಕೆ ಅಂತಲೇ ಸಪ್ರೇಟಾಗಿ ಪ್ಲೇಸಸ್ ಸಹ ಇತ್ತು. ನಾನಿವಾಗ ಏನು ಪರ್ಟಿಕ್ಯುಲರಾಗಿ ತೋರಿಸ್ತಿರೋ ವ್ಯೂ ಬಂದು ಇದು ಲೈವ್ ಕೌಂಟರ್ ಫುಡ್ ಆಗಿರುತ್ತೆ. ಅಲ್ಲೇ ರೆಡಿ ಮಾಡಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಾರೆ. ಅದನ್ನು ತಿನ್ನೋಕ್ಕೆ ಇದು ಪರ್ಟಿಕ್ಯುಲರ್ ಪ್ಲೇಸ್ ಆಗಿರುತ್ತೆ. ಈ ಫುಡ್ನ ನಾವು ಬೇರೆ ಕಡೆ ತೊಗೊಂಡೋಗೋಕ್ಕಾಗಲ್ಲ, ಆ ಲೈ ಲೈವ್ ಫುಡ್ಗಳನ್ನ ಬಂದು ಅಲ್ಲೇ ತಿನ್ನಬೇಕಾಗತ್ತೆ, ಲೈವ್ ಕೌಂಟರ್ ಫುಡ್ಡು. ಇನ್ನು ಅಲ್ಲಿಂದ ಸ್ವಲ್ಪ ದೂರ ಎದುರುಗಡೆನೆ ಕಾಣೋದು ಬಂದು ಮೇನ್ ಕೋರ್ಸ್ ಫುಡ್ಗಳನ್ನ ರೆಡಿ ಇಟ್ಟಿರ್ತಾರೆ. ಲೈವ್ ಕೌಂಟರ್ ಫುಡ್ಗಳನ್ನ ಫಿನಿಶ್ ಮಾಡಿ ಎನಫ್ ಅಂದ ತಕ್ಷಣ ಮೇನ್ ಕೋರ್ಸ್ಗಳಿಗೆ ನಾವು ಹೋಗ್ಬೋದು. ಇದಕ್ಕೆ ಅಂತಲೇ ಸಪ್ರೇಟಾಗಿ ಪ್ಲೇಸಸ್ ಇದೆ. ಸೊ ಬಟ್ ಪರ್ಟಿಕ್ಯುಲರ್ ಎಲ್ಲ ಪ್ಲೇಸಸ್ಗಳೂ ತುಂಬಾ ನೀಟಾಗಿ, ಕ್ಲೀನಾಗಿ ಆ್ಯಂಡ್ ಗ್ರೀನ್ರಿಯಾಗಿ ಚೆನ್ನಾಗಿತ್ತು. ಸೇಮ್ ಲೈವ್ ಕೌಂಟರಲ್ಲಿ ಏನು ಫುಡ್ ವೆರೈಟೀಸ್ ಇತ್ತೋ ಅದೇ ರೀತಿಯಾಗಿ ಮೇನ್ ಕೋರ್ಸಲ್ಲೂ ಸಹ ತುಂಬಾ ವೆರೈಟೀಸ್ ಫುಡ್ಗಳಿತ್ತು. ತುಂಬಾ ಎನಫ್ ಅನ್ನೋ ಥರ ಅನ್ನಿಸ್ತಿತ್ತು. ಆ್ಯಂಡ್ ಟೇಸ್ಟ್ ವೈಸು ಅಷ್ಟೇ, ಯಾವುದೇ ರೀತಿ ಎರಡನೇ ಮಾತೇ ಇಲ್ಲ. ಫುಡ್ ಟೇಸ್ಟು ಸಹ ತುಂಬ ತುಂಬಾ ಚೆನ್ನಾಗಿತ್ತು. ಬಿರಿಯಾನಿ ಸ್ವಲ್ಪ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. Other than rest of everything is too good. And finally dessert area. ಅಲ್ಲಿಂದ ಸ್ವಲ್ಪ ಪಾಸಾಗಿ ಇನ್ನು ಡೌನ್ವರ್ಡ್ಸಿಗೆ ಬಂತಂದರೆ ಇಲ್ಲಿ ತುಂಬ ಸ್ಪೆಷಲ್ ಆ್ಯಂಡ್ ಕೌಂಟರೇ ಅಂತಲೇ ಹೇಳ್ಬೋದು. ಸುತ್ತ ಗ್ರೀನ್ರಿ ಮಧ್ಯಾಹ್ನ ಈ ಲೊಕೇಶನ್ ಇರೋದ್ರಿಂದ ನೋಡೋಕ್ಕೆಲ್ಲ ವ್ಯೂ ತುಂಬಾ ಚೆನ್ನಾಗಿತ್ತು. ಇಲ್ಲಿಂದ ಸ್ವಲ್ಪ ಮುಂದೆ ಹೋಯಿತು ಅಂತ ಹೇಳಿದ್ರೆ ವೀಕೆಂಡ್ನ ಇನ್ಬಿಲ್ಟ್ ಜೊತೆಗೆ ಎಂಜಾಯ್ ಮಾಡಬೇಕು ಅನ್ನೋರಿಗೆ ಈ ಸ್ಪಾಟ್ ಫೇವ್ರೇಟ್. ಸೊ ಇಲ್ಲಿ ಈವ್ನಿಂಗ್ ಎಲ್ಲ ಲೈಟ್ಸ್ ಎಲ್ಲ ಆನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಪರ್ಟಿಕ್ಯುಲರ್ ಪ್ಲೇಸ್ ಎಂದರು ಬಂದು ಅವ್ರು ಸ್ಪೆಷಲಾಗಿ ಇಟ್ಟಿದ್ದಾರೆ ಮದ್ಯಪಾನ ಸಂಭ್ರಮ ಅಂತ ಹೇಳಿಬಿಟ್ಟು. ಇಲ್ಲಿ ಆಲ್ಕೋಹಾಲ್ ಏನಾದ್ರು ಕನ್ಸ್ಯೂಮ್ ಮಾಡ್ತೀನಿ ಅನ್ನೋರು ಅಲ್ಲಿಗೆ ಹೋಗ್ಬೋದು.
My full diet food.
ಥೂ, ನಿನ್ ಮಕ್ಕೆ ಎಣ್ಣೆ ಕಡ್ದಿರೋದೇ ಇದು.
ಲೈವ್ ಕೌಂಟರಲ್ಲಿ ತಿಂದಿದ್ದ ಫುಡ್ಡೇ ನನಗೆ ಸಫಿಷಿಯೆಂಟ್ ಆಗಿತ್ತು. ಸೊ ನಾನು ಮೇನ್ ಕೋರ್ಸ್ನ ಇನ್ನೂ ಟ್ರೈ ಮಾಡಲಿಲ್ಲ. ಡೆಸರ್ಟಲ್ಲಿ ನಾನು ಫುಡ್ನ ಕಂಪ್ಲೀಟ್ ಮಾಡಿದೆ.
ಇದೇ ಇದೇ ಹೇಳಿದ್ದು ಅವಳಿಗೆ ಇನ್ನೊಂದು ಮದುವೆ ಮಾಡ್ತೀನಿ ಅಂತಲ್ಲ, ನೀನು ಕರೆಕ್ಟ್ ಡಿಸಿಷನ್ ಅಂತ ಹೇಳಿ. ಇದಕ್ಕೆ ನೋಡು, ಅವಳೇ ಬರ್ತಾಳೆ ಈಗ, ಅವಳೇ ಬರ್ತಾಳೆ ನೋಡು, ಅವಳೇ ಬರ್ತಾಳೆ ನೋಡು, ಹಿಂಗ್ ಬರ್ತಾಳೆ ನೋಡು.
ಯಾವಾಗಲೂ ಕ್ಯಾಮ್ರಾ ಫ್ರೇಮಿಂಗ್ಗೆ ನಾನು ಒಬ್ಬಳೇ ಕಾಣಿಸೋ ಥರ ಬರ್ತೀನಿ ಅಂತ ಫುಲ್ ಕಾಲು ಎಳಿತಾಯಿದ್ರು. ಫುಲ್ ಫುಡ್ನ ಎಂಜಾಯ್ ಮಾಡಿಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಫುಡ್ನ ಮುಗಿಸಿ ರೂಮ್ ಕಡೆ ಹೊರಟು. ರಿಸೆಪ್ಷನ್ ಹತ್ರನೇ ಲಗೇಜ್ ಇಟ್ಟಿದ್ದು, ನಾವು ಅದನ್ನೆಲ್ಲ ಅವರೇ ತಂದು ಬಿಟ್ಕೊಟ್ರು. ರೆಸಾರ್ಟಿಗೆ ಹೋದ್ಮೇಲೆ ಫಸ್ಟ್ಲಿ ಹ್ಯಾಪಿ ಆಗಿದ್ದು ಫುಡ್ ವಿಷಯಕ್ಕಾದರೆ, ಸೆಕೆಂಡು ನಾವು ರೂಮ್ನ ಅದಾದಮೇಲೆ ನೋಡಿದ್ದು ಆ ವಿಷಯವಾಗೂ ಅಂತೂ ನಮಗೆ ತುಂಬಾ ಹ್ಯಾಪಿ ಅನ್ನಿಸ್ತು. ರೂಮ್ ಸಹ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹಾಗೆ ರೂಮ್ ವ್ಯೂಗಳು ಅಷ್ಟೇ ಚೆನ್ನಾಗಿತ್ತು. ಎದುರುಗಡೆ ಬಾಲ್ಕನಿ ಇತ್ತು, ಜೊತೆಗೆ ಸ್ವಿಮ್ಮಿಂಗ್ ಪೂಲ್ ವ್ಯೂನೇ ಇತ್ತು. ಆ ಸ್ವಿಮ್ಮಿಂಗ್ ಪೂಲ್ ಸರೌಂಡಿಂಗ್ ಏನಿದೆ ಅದ್ರ ಪಟ್ ಸುತ್ತಾನೆ ರೂಮ್ಸ್ಗಳು ಸಹ ಇತ್ತು. ರೂಮಿಗೆ ರೀಚ್ ಆದ ತಕ್ಷಣ ಮಾಡಿದ ಫಸ್ಟ್ ಕೆಲಸನೇ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಡೈರೆಕ್ಟಾಗಿ ರೈನ್ ಡ್ಯಾನ್ಸ್ ಕಡೆ ಹೊರಟು. ಅಲ್ಲಿ ಮಾತ್ರ ಫುಲ್ ಮಸ್ತ್ ಮಾಡಿದ್ದೀವಿ. ರೆಸಾರ್ಟಿಗೆ ರೀಚ್ ಆಗಿದ್ದು ಫಸ್ಟ್ ಡೇ ಮಾತ್ರ ಎಲ್ಲನೂ ಕಂಪ್ಲೀಟ್ ವಾಟರ್ ಏನು ಎಂಟರ್ಟೈನ್ಮೆಂಟ್ ಇದೆ ಎಲ್ಲನೂ ಮುಗಿಸ್ಬಿಟ್ಟು ಒದ್ದೆ ಆದ ತಕ್ಷಣ ಬಂದು ಎಗೇನ್ ಡ್ರೆಸ್ ಚೇಂಜ್ ಮಾಡಿ ನೆಕ್ಸ್ಟ್ ನೆಕ್ಸ್ಟ್ ಡೇಗೆ ಹೋಗ್ತಾನೆ ಇದ್ದು. ರೈನ್ ಡ್ಯಾನ್ಸ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಸ್ವಿಮ್ಮಿಂಗ್ ಪೂಲ್ಗೆ ಆಟ ಆಡೋದಕ್ಕೆ ಹೋದೋ.
Happy birthday bye.
Happy birthday, happy
ನಂದೇ ನಂದೇ ಬರ್ಡೇ ಬರ್ಡೇ ಬಾಯ್ ಮದ್ಯಪಾನ ಬಾಯ್.
Black black full black black.
ಮದ್ಯಪಾನ ಮದ್ಯಪಾನ. ಮ್ಯಾಮ್, ಇಲ್ಲಿ ಮದ್ಯಪಾನ ಸಂಭ್ರಮ ನಮ್ದು.
ಮದ್ಯಪಾನ ಸಂಭ್ರಮ.
ನಮ್ದು ಶಾಪಿಂಗ್ ಮಾಲ್. ಸರಿ ನೋಡು, ಆಟ ಆಡ್ತಾಳೆ. ಛೀ, ನಮ್ದು ಬ್ರಾಂಡ್ ಅಂಬಾಸಿಡರ್ ಅದಲ್ಲೇ ಆಟ ಆಡೋದು.
ಮಗು.
ಇದೇನೋ ಕಲ್ಸ್ಕೊಳಕ.
ಸ್ವಿಮ್ಮಿಂಗ್ ಪೂಲ್ ಕಡೆ ಇನ್ನೇನು ಆಟ ಆಡೋದಕ್ಕೆ ಹೋಗಬೇಕಾಗಿತ್ತು. ಅಷ್ಟರಲ್ಲಿ ಸ್ನ್ಯಾಕ್ಸ್ ಸಹ ಸ್ಟಾರ್ಟ್ ಮಾಡಿಬಿಟ್ರು. ಸೊ ನಾವು ಡೈರೆಕ್ಟಾಗಿ ಸ್ನ್ಯಾಕ್ಸ್ ತಿಂದುಬಿಟ್ಟು ಕಾಫಿ ಕುಡಿದು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿ ಒಂದಷ್ಟು ರೀಲ್ಸ್ ಮಾಡಿ ಫುಲ್ ಎಂಜಾಯ್ ಮಾಡ್ತಾ ಒಬ್ರಿಗೊಬ್ರು ಅಳ್ಳಾಡ್ಕೊಂಡು ಅಲ್ಲಿಂದ ಡೈರೆಕ್ಟಾಗಿ ಈವ್ನಿಂಗ್ ಫೈರ್ ಕ್ಯಾಂಪ್ ಇತ್ತು, ಅಲ್ಲಿಗೆ ರೆಡಿಯಾಗಿ ಅಲ್ಲಿಗೆ ಹೊರಟು. ಈವ್ನಿಂಗ್ ಫೈರ್ ಕ್ಯಾಂಪಲ್ಲಿ ಏನು ತುಂಬ ಜನ ಇರಲಿಲ್ಲ. ಸೊ ಚೇರ್ಸ್ ಎಲ್ಲ ಫುಲ್ಲು ಖಾಲಿ ಇತ್ತು. ಮೇ ಬಿ ಎಲ್ಲ ಟಯರ್ಡ್ ಆಗಿಬಿಟ್ಟು, ಇದು ಡೇ ಔಟಿಂಗ್ ಇರೋದ್ರಿಂದ ಜಾಸ್ತಿ ಸೊ ಎಲ್ಲ ಹೊರಟು ಬಿಟ್ಟಿದ್ರು. ಕೆಲವೊಂದು ಕಪಲ್ಸು ಅಥವಾ ಸಮ್ ಆಫ್ ಪೀಪಲ್ಸ್ ಮಾತ್ರನೇ ಸ್ಟೇ ಇದ್ದರು.
ಮೀಟ್ರು ಬೇಕಪ್ಪ. ಎಲ್ಲವನ್ನು ಹೇಳುವ ಆಸೆ, ಆದರೆ ನಾಲಿಗೆಗೆ ನೂರ ಎಂಟು ತೊಂದರೆ.
ರೆಸಾರ್ಟಿಗೆ ರೀಚ್ ಆಗಿದ್ದ ಟೈಮಿಂದನೂ ಎಂಜಾಯ್ಮೆಂಟ್ಗೆ, ಡ್ಯಾನ್ಸ್ಗೆ ಯಾವುದೇ ರೀತಿ ಬರ ಇರಲಿಲ್ಲ ನಮಗೆ. ಅಲ್ಲಿಂದ ಡೈರೆಕ್ಟಾಗಿ ಇನ್ನೇನು the day special ಇವೆಂಟ್ನ ಸ್ಟಾರ್ಟ್ ಮಾಡೋದಕ್ಕೆ, ತೇಜು ಬರ್ಡೇನ ಸೆಲೆಬ್ರೇಟ್ ಮಾಡೋದಕ್ಕೆ ಸರ್ಪ್ರೈಸ್ ಆಗಿ ಇರೋದ್ರಲ್ಲೇ ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದ್ದು.
ಸರಿ ಬಾ.
ಸಿಟಿಯಿಂದ ಔಟ್ಸೈಡ್ ಇರೋದ್ರಿಂದ ರೆಸಾರ್ಟು ಕೇಕ್ ಸಹ ತರೋದಕ್ಕೆ ನಮಗೆ ಕಷ್ಟ ಆಗಿತ್ತು. And finally one to double ಅಲ್ಲ, ಒನ್ ಟು ಫೋರ್ತ್ ರೇಟಷ್ಟು ಕೊಟ್ಟು ದುಡ್ಡನ್ನ ಒಂದು ಕೇಕ್ ತರಿಸ್ಬೇಕಾಯ್ತು. ಫೈನಲಿ ಸ್ಪೆಷಲ್ ಮೂಮೆಂಟ್ಗೆ ಕೇಕ್ ಇಲ್ಲ ಅಂದರೆ ಆಗಲ್ಲ ಅಂತ ಹೇಳಿ ಓಕೆ ಅಂತ ಹೇಳಿ ನಾವು ತರಿಸ್ಕೊಂಡು, ಅದು ನಮಗೆ ಕೇಕ್ ಫ್ಲೇವರ್ ಆಪ್ಷನ್ ಸಹ ಇರಲಿಲ್ಲ. ಬಟ್ ಇರೋದ್ರಲ್ಲಿ ತೇಜು ಫೇವ್ರೆಟ್ ಕೇಕ್ ಫ್ಲೇವರೇ ಇತ್ತು. So happy. Sudden surprise plan ಮಾಡಿದ್ರಿಂದ ಡೆಕೋರೇಷನ್ಗೆ ಯಾವುದೇ ಇಂಟಿಮೇಟ್ ಮಾಡಿರಲಿಲ್ಲ ಮುಂಚೆನೇ. ಹಾಗಾಗಿ ಸಿಂಪಲ್ಲಾಗಿ ಕೇಕ್ ತಂದು ಡೆಕೋರೇಟ್ ಮಾಡಿ ಫ್ಲವರಿಂದ ಕೇಕ್ ಕಟ್ ಮಾಡಿ ನಾವು ಸಹ ತಿಂದು ಫೈನಲಿ ಇವಾಗ ಗಿಫ್ಟ್ನ ಕೊಡುವಂಥ ಟೈಮ್.
ನಾನೇ ಗಿಫ್ಟ್ ಬೇಡ, ಅವ್ನು ಬಿಡು ಆಮೇಲೆ.
ಮುದ್ದುಮ, ನನ್ಗಿಂತ ಬೇರೆ ಗಿಫ್ಟ್ ನಿಂಗೆ ಸಿಗಲ್ಲ ಮುದ್ದುಮ. ಹ್ಯಾಪಿ ಬರ್ಡೇ ಮುದ್ದುಮ.
ನನಗೆ ಗೊತ್ತು, I expected this one I expected this one gift. ನಂಗೆ ಗೊತ್ತು, ಕೊನೆಗೂ ಇದೆ ಹೇಳ್ತೀನಿ.
ಎಲ್ಲು ಬ್ಯಾಗ್ ಪ್ಯಾಕಿಂಗ್
ಸುಮ್ಮನೆ ಬರೋದು.
ಕಾಸ್ಟ್ಲಿ ಕಾಸ್ಟ್ಲಿಯೆಸ್ಟ್.
ಇದೆಲ್ಲ ಕೊಡಿಸ್ತಾ ಇದ್ದೀರಾ ನಿಮ್ಮ ಬರ್ಡೇ.
My God,
ನಾನು
my oh
ಮೈ ಮುದ್ದು ಮಾಗಿ ನನ್ನ ಕಡೆಯಿಂದ
wow
very special gift.
Wow.
ಬಂಗಾರದ ಮನುಷ್ಯ.
ಯಾ ಈಸ್ ಬಂಗಾರದ ಮನುಷ್ಯ ಆದ್ರೆ ಅಲ್ಲ.
ಬಂಗಾರದ ಮನುಷ್ಯ.
Thank you.
Happy ಬರ್ಡೇ.
ಏನ್ ಇದ್ ಮಾಡ್ದ? ಝೂಮ್ ಅಲ್ಲಿ ಬಂದ. ಏನು?
Full costly.
ಏಯ್, ನನ್ನ ಗಂಡನ ಹುಷಾರಾಗಿ ನೋಡ್ಕೊಳ್ರಪ್ಪ, ಇವನು ಹುಷಾರಾಗಿರ್ಬೇಕು.
White white.
ಇದು ಇಂಟೆನ್ಷನ್ ಇದು ಇಂಟೆನ್ಷನ್ ಏನೋ ಇನ್ನೊಂದ್ ಎರಡು ತಿಂಗಳಲ್ಲಿ ಇದಕ್ಕಿಂತ ದೊಡ್ಡದಾಗಿ ಏನೋ ಕೇಳ್ತಾ ಇದಾರೆ ಅಂತ ಅರ್ಥ.
ಇವ್ನು ಕಳ್ದ. ಹಾ, ಎಸ್. ಇವಾಗ ಇನ್ನೆರಡೇ ತಿಂಗಳು, ಇನ್ನೆರಡೇ ತಿಂಗಳು, ತರ್ಟಿ ಡೇಸ್ ಅಲ್ಲ, sixty fifty nine days
ನಾ ನಾನು ಇದೇ ದೊ ಈ ಈ ಬಾರ್ ಈ ಬ್ಯಾಂಡೇ ದೊಡ್ಡದು ಅಂತ ಹೇಳಿದ್ದೆ ನಾನು, ಅದಕ್ಕೆ ದೊಡ್ಡದಾಗಿದೆ.
ಅಲ್ಲ ಈ ವಾ, super.
fifty nine days. So I will wait for the big one.
ಏನ್ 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 ಹೇಳು?
ನೋಡ್ರು, ನಮ್ ನೋಡ್ರು. ನೆಕ್ಸ್ಟ್ ನಮ್ದು ಜೂನಲ್ಲಿ ಬರ್ಡೇ ಆಯ್ತಾ? ಮರಿಬೇಡಿ ಯಾರು.
ಅದೇ ಅನ್ಕೊಂಡೆ, ಇದು ಇಷ್ಟು ದೊಡ್ಡದಿದೆ ಅಂದ್ರೆ ಇನ್ನು ದೊಡ್ಡದು ಕೇಳ್ತಿದ್ದಾರೆ.
ತೇಜುಗೆ ಐಡಿಯಾನೇ ಇರಲಿಲ್ಲ ನನ್ನ ಗಿಫ್ಟ್ ಬಗ್ಗೆ.
ಎಷ್ಟು ಸಲ?
ಸೊ ಸರ್ಪ್ರೈಸ್ ಆಗಿ ನೆಕ್ ಚೈನ್ ಕೊಟ್ಟಾಗ is so happy and ಇರೋರೆಲ್ಲನೂ surprise ಆದರು.
ಮನೆ ಕಸ ಯಾರು ಗುಡಿಸ್ತರು? ಜೋರ.
ಭಾರಿ ಕಾಸ್ಟ್ಲಿ ಆಗಿದೆ. ನಂಗೆ ಗೊತ್ತಿತ್ತು ಸಂಗೀತನ ಮೊಬೈಲ್ ಬಾಕ್ಸು ಎರಡು ವರ್ಷದ ಹಿಂದಿಂದು. ಒಂದು ನಿಮಿಷ.
ನಾನು ಇದಕ್ಕಿಂತ ದೊಡ್ಡ ದೊಡ್ಡ ಸೋಪ್ ಕೊಡ್ಲಿಲ್ಲ ಅಂದ್ರೆ ಇವ್ ಬರ್ಡೆಗೆ
ನಾವು ಅದನ್ನೇ ಹಾಕೊಂಡು ಪ್ಯಾಕ್ ಮಾಡಿರೋದು.
ಹಾಕುವಾಗ ನಾನು ಹೇಳ್ದೆ, ಲೇ ನೀನು ಇದು ಕೊಡು ನೀ.
ನಿನಗೈತ್ ನೋಡು, ಸರ ಹಾಕ್ತೀನಿ ನೋಡು ಅಮ್ಮಂಗೆ ಆಹಾರ ಹಾಕ್ಬಿಟ್ಟು ನನ್ ಫೋಟೋ ತಕೊಂಡಿಲ್ಲ ಅಂದ್ರೆ ಕೇಳು.
ಅವ್ನು ನೀನ್ ಎದುರಾಕೊಂಡಿದೀಯ ಅದೇ. ಸೂಪ್ಗಳ.
ನಾನು ಕೊಟ್ಟಿದ್ದ ಗಿಫ್ಟು ತೇಜುಗೆ ರಿಯಲಿ ಸರ್ಪ್ರೈಸ್ ಆಗಿತ್ತು. ಹಾಗೆ ಫ್ರೆಂಡ್ಸ್ಗಳ ಚೇಷ್ಟೆ ಗಿಫ್ಟ್ಗಳು ಸಹ ತುಂಬಾ ಫನ್ನಿಯಾಗಿತ್ತು.
ಐತೆ ನಿಂಗೆ, ನಿನ್ಗೈತೆ Maggi packet ಕೊಡ್ಲಿಲ್ಲ.
He really enjoyed.
ಟೂ ಮಿನಿಟ್ಸ್ ಅಲ್ಲಿ ಕುಕ್ ಆಗತ್ತೆ, ಈಸಿ.
ತೇಜು ಜೊತೆಲಿರೋರು ಕಾಲು ಎಳೆಯೋದು, ತರಲೆ ಮಾಡೋದು ಮಾಡ್ತಾನೆ ಇರುತ್ತೆ. So at the same time friends ಸಹ ಸೇಮ್ ಅವ್ರನ್ನ ಬರ್ಡೇ ದಿನ ಫುಲ್ ತರಲೆ ಮಾಡಿ ಹೆವಿ ಕಾಲು ಎಳ್ದಿತ್ತಾಯಿತು. ಇನ್ನು ಅಲ್ಲಿಂದ ಮಾ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ರೆಡಿಯಾಗಿ ಸೊ ಬ್ರೇಕ್ಫಾಸ್ಟ್ಗೆ ಅಂತ ಹೊರಟು. ಅದಕ್ಕಿಂತ ಮುಂಚೆ ಫೋಟೋಶೂಟ್ ಮತ್ತೊಂದು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಿದ್ದು. And this is the view. ಎಷ್ಟು ಸೂಪರ್ ಆಗಿದೆ ಅಲ್ಲ. ರೂಮಿಂದ ಎದುರುಗಡೆಯಿಂದ ಕಾಣಿಸೋ ವ್ಯೂ ಇದಾಗಿರುತ್ತೆ. ಆ್ಯಂಡ್ ರಿಯಲಿ ಲೊಕೇಶನ್ ವೈಸು ಪ್ರತಿಯೊಂದು ಎಲ್ಲ ತುಂಬಾ ಚೆನ್ನಾಗಿತ್ತು. ನೀ ನೀಟ್ನೆಸ್ ಆಗಿರ್ಬೋದು, ರೂಮ್ ಲೊಕೇಶನ್ ಆಗಿರ್ಬೋದು, ಸುತ್ತ ನೇಚರ್ ಆಗಿರ್ಬೋದು, ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಒನ್ ಡೇ ಡೇ ಔಟಿಂಗ್ ಸಹ ಇದೆ. ಮಾರ್ನಿಂಗ್ ಬಂದು ಈವ್ನಿಂಗ್ ಹೋಗೋ ಥರನೂ ಇದೆ. ಆರ್ ಎಲ್ಸ್ ಒನ್ ಡೇ ಸ್ಟೇಯಿಂಗಲ್ಲೂ ಬೇಕಾದರೂ ಇರ್ಬೋದು. ಸೊ ನಾವು ಒನ್ ಡೇ ಸ್ಟೇಯಿಂಗಲ್ಲಿದ್ದು. ಸರ್ವಿಸ್ ವೈಸ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಟೆನ್ನಿಗೆ ಟೆನ್ ಅಂತಲೇ ಹೇಳ್ಬೋದು. ಅಲ್ಲಿ ನೀವು ಯಾರಾದರೂ ಈ ಸಮ್ಮರಲ್ಲಿ ಡೇ ಔಟಿಂಗ್ ಆರ್ ಎಲ್ಸ್ ಸ್ಟೇ ಔಟಿಂಗಲ್ಲಿ ಏನಾದ್ರು ಪ್ಲ್ಯಾನ್ ಮಾಡ್ತಾಯಿದ್ರೆ ರಿಯಲಿ ನೀವು ಈ ರೆಸಾರ್ಟಲ್ಲಿ ಪ್ಲ್ಯಾನ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ದೀನಿ. ಆ್ಯಂಡ್ ಅಲ್ಲಿಂದ ನೆಕ್ಸ್ಟು ಬ್ರೇಕ್ಫಾಸ್ಟ್ ಮುಗಿಸಿ ಸಮ್ ಆಫ್ ವೀಡಿಯೋಸ್ಗಳನ್ನೆಲ್ಲ ಮಾಡಿಕೊಂಡು ಅಗೇನ್ ಡ್ರೆಸ್ ಚೇಂಜ್ ಮಾಡಿ ನಾವು ಬಂದು ನಿನ್ನೆ ಬಂದಾಗ ಯಾವುದೇ ರೀತಿ ಗೇಮ್ಸ್ ಆಡಿರಲಿಲ್ಲ. ಸೊ ಹಾಗಾಗಿ ಈ ದಿನ ಮಾರ್ನಿಂಗ್ ಎಲ್ಲ ಖಾಲಿ ಇತ್ತು. ಆಲ್ಮೋಸ್ಟ್ ಮಂಡೇ ಇರೋದ್ರಿಂದ ಯಾರೂ ಜನ ಇರಲಿಲ್ಲ. ಎಲ್ಲ ಗೇಮ್ಗಳನ್ನೂ ಎರಡೆರಡು ಸರಿ ಆಡ್ಕೊಂಡು ಎಂಜಾಯ್ ಮಾಡ್ದು.
ಲೇ, ಅವಳು ಸೈಕಲ್ ತುಳಿಯೋಕೆ ಬರಲ್ಲ.
ಬ್ರೇಕು ಬ್ರೇಕ್ ಇಟ್ಕೊಂಡು ಏನ್ ಮಾಡ್ತೀಯೋ?
ಆ್ಯಂಡ್ ಜಿಪ್ ಸೈಕ್ಲಿಂಗಿಗೆ ನಾನೇ ಫಸ್ಟ್ ಕ್ಯಾಂಡಿಡೇಟ್ ಆಗಿದ್ದೆ ಅವತ್ತಿನ ದಿವಸ. ಸೊ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನ ನೋಡಿ ಮಿಕ್ದವರೆಲ್ಲ ಹೋಗೋದಕ್ಕೆ ಕಾಯ್ತಾಯಿದ್ರು. ಬಟ್ ನಾನಂತೂ ಕಿರ್ಚಾಡಿ ಅರ್ಚಾಡಿ ದೊಡ್ಡ ರಂಪನೇ ಮಾಡಿದೆ. Minimum ten to fifteen minutes ಮೇಲೆ ತೊಗೊಂಡಿದ್ದೀನಿ ಅಲ್ಲಿಂದ ಮೂವ್ ಆಗೋದಕ್ಕೆ. ಯಾರಿದ್ರಲ್ಲ ಪರ್ಸನ್ ನಮಗೆ ಲಾಕ್ ಮಾಡಿ ಕಳಿಸ್ಕೊಡೋದಕ್ಕೆ, ಅವ್ರ ಶರ್ಟ್ನಂತೂ ಬಿಡ್ದಲೆ ಅವ್ರನ್ನೂ ಕರ್ಕೊಂಡು ಹೋಗೋಕೆ ನಾನು ರೆಡಿಯಾಗಿದ್ದೆ. ಫೈನಲಿ ಮೂವ್ ಆದಮೇಲೆ ಸ್ವಲ್ಪ ಭಯನೇ ಇತ್ತು ಇನ್ನೂ ಟಿಲ್ ಕಂಪ್ಲೀಟ್ ಮಾಡೋವರೆಗೂ. ಬಟ್ ಒಂಥರ ಮಜವಾಗಿ ಇತ್ತು. ಬಟ್ ಎಲ್ಲಿ ಅದು ಟ್ರ್ಯಾಕ್ ತಪ್ಪಿಟ್ಟು ಕೆಳಗೆ ಬಿದ್ದುಬಿಡುತ್ತೆ ಅನ್ನೋದು ಒಂದೇ ಭಯದಲ್ಲಿ ಕಾನ್ಸಂಟ್ರೇಷನಲ್ಲಿ ಹೋಗ್ತಾ ಇದ್ದೆ ನಾನಂತೂ. ಅದನ್ನು ಕಂಪ್ಲೀಟ್ ಮಾಡಿ ನಾನು ಕೆಳಗೆ ಬಂದಮೇಲೆ ಅಲ್ಲಿರೋ ಲೇಡೀಸ್ ಎಲ್ಲ ಕೇಳ್ತಾಯಿದ್ರು, ಹೇಗಿತ್ತು, ಕಂಫರ್ಟಬಲ್ ಆಗಿದೆಯಾ, ಓಕೆನಾ, ಭಯ ಆಗಲ್ವಾ, ಬೀಳಲ್ಲ ತಾನೆ ಅಂತ ಎಲ್ಲ ತಿಳ್ಕೊತಾ ಇದ್ರು. ಬಟ್ ನಾನು ಕಿರ್ಚಾಡಿದ್ದು ನೋಡಿ ಅವರು ಎಲ್ಲ ಹೆದ್ರುಕೊಂಡಿದ್ರು. ಹೀಗೆ ಈ ನನ್ನ ಸ್ಪೆಷಲ್ ಡೇ ವ್ಲಾಗಲ್ಲಿ ತೇಜು ಬರ್ಡೇನ ಸೆಲೆಬ್ರೇಟ್ ಮಾಡಿಕೊಂಡು ಫುಲ್ಲು ರೆಸಾರ್ಟಲ್ಲಿ ಎಂಜಾಯ್ ಮಾಡ್ತಾ ಫನ್ನಾಗಿ ಇದ್ದು ಕಾಲ ಕಳ್ಕೊಂಡು ಫ್ರೆಂಡ್ಸ್ ಜೊತೆ ತುಂಬಾ ರಿಲ್ಯಾಕ್ಸೇಷನ್ ಅಂತ ಅನ್ನಿಸ್ತು. ಆಗಾಗ ಈ ಥರದ್ದು ಬ್ರೇಕ್ಗಳು ಬೇಕಾಗತ್ತೆ ನಮ್ಮ ಈ ವರ್ಕ್ ಪ್ರೆಷರಲ್ಲಿ. So better you guys also plan for a trip and go and enjoy, get the relaxation ಅಂತ ನಾನು ಹೇಳ್ತಾ, ಹೀಗೆ ಹೊಸ ಜಾಗದಲ್ಲಿ ಹೊಸ ಜನಗಳ ಜೊತೆ ನಾವು ಕಾಲ ಕಳೆದಾಗ ನಮಗೆ ತಿಳಿದಲೇ ನಾವು ಮೋಟಿವೇಟ್ ಆಗ್ತಾ ಇರ್ತೀವಿ, ನಮ್ಮ ಡೇಸ್ನ ನಮ್ಮ ಲೈಫ್ನ ಇನ್ನೂ ಬೆಟರ್ ಮಾಡ್ಕೋಬೋದು ಅಂತ ಹೇಳ್ತಾ ನನ್ನ ಈ ಸ್ಪೆಷಲ್ ಡೇ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank.